ಎಲ್ಲರಿಗೂ ನಮಸ್ಕಾರ. ನಾನು ಯೋಗಪಟು Sandeep M N, S Yoga Tips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ವಿಶೇಷ ಯೋಗಾಭ್ಯಾಸಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಯೋಗಾಭ್ಯಾಸದಲ್ಲಿ ನಾನು ನಿಮಗೆ padahastasanaವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. padahastasana ನಾವೆಲ್ಲರೂ ಸಾಮಾನ್ಯವಾಗಿ ಯಾವ ರೀತಿ ಮಿಸ್ಟೇಕ್ಗಳನ್ನು ಮಾಡಿ ಮಾಡ್ತೀವಿ ಮತ್ತು ಸರಿಯಾದ ಕ್ರಮದಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಎರಡು ಸಹ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅಂದರೆ padahastasana ಮಾಡಲಿಕ್ಕೆ ಮುಂಚೆ ಯಾವ ರೀತಿ ನಾವು ಪ್ರೀ ವರ್ಕೌಟ್ ಅಂದರೆ ಎಕ್ಸರ್ಸೈಸ್ಗಳನ್ನು ಯಾವ ರೀತಿ ಮಾಡಿದರೆ ನಮಗೆ padahastasana ಪರಿಪೂರ್ಣವಾಗಿ ಬರುತ್ತೆ ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ S Yoga Tips YouTube ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಗಿನ ವಿಡಿಯೋನ ಪ್ರಾರಂಭ ಮಾಡೋಣ. padahastasanaವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸಾಮಾನ್ಯವಾಗಿ ಎಲ್ಲರೂ ಈ ರೀತಿ ಮಿಸ್ಟೇಕ್ಗಳನ್ನು ಮಾಡ್ತಾ ಇರ್ತೀರಿ, ಬಟ್ ಇದೇನಲ್ಲ ಪ್ರಾಪರ್ ವೇ ಅಲ್ಲ. ಇದಕ್ಕೆ ಆದಂಥ ನಾವು ಕೆಲವೊಂದಿಷ್ಟು ಎಕ್ಸರ್ಸೈಸ್ಗಳನ್ನು ಮಾಡ್ಕೊಂಡಾಗ ಮಾತ್ರ ನಮ್ಗೆ ಏನಾಗುತ್ತೆ, padahastasana ಪರಿಪೂರ್ಣವಾಗಿ ಬರಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಈಗ ನಾನು ನಿಮಗೆ ಪ್ರಾರಂಭ ಮಾಡ್ತೀನಿ, ಬನ್ನಿ ತಿಳಿದುಕೊಳ್ಳೋಣ. ಮೊದಲನೇ ಎಕ್ಸರ್ಸೈಸ್, ಮೊದಲಿಗೆ ಈ ರೀತಿ ಕೂತ್ಕೊಳ್ಬೇಕು. ಎರಡು ಕಾಲುಗಳ ಮಧ್ಯೆ ಸ್ವಲ್ಪ ಅಂತರವಿರಲಿ. ನಂತರ ಕೈಗಳನ್ನು ಈ ರೀತಿ ಕಟ್ಟಿ ಉಸಿರನ್ನ ತೆಗೆದುಕೊಳ್ಳುತ್ತಾ ಮತ್ತೆ ಉಸಿರನ್ನ ಹೊರ ಹಾಕುತ್ತಾ ನಾವು ಮೊದಲಿಗೆ ಈ ತರ ಒಂದು ಕಾಲಿನ ಮೇಲೆ ಬೆಂಡ್ ಆಗ್ಬೇಕು. ಮತ್ತೆ ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲೆ ಬಂದು ಮತ್ತೆ ಉಸಿರನ್ನು ಹೊರ ಹಾಕುತ್ತಾ ಇನ್ನೊಂದು ಕಾಲಿನ ಮೇಲೆ ಬೆಂಡ್ ಆಗ್ಬೇಕು. ಈ ರೀತಿ ನಾವೇನ್ ಮಾಡ್ಬೇಕು, ಒಂದು ಹತ್ತು ಬಾರಿ ಮಾಡ್ಬೇಕು. ಸ್ಟಾರ್ಟ್ ಮಾಡೋಣ. One two three four five six seven eight nine ten. Yes, ಇದನ್ನ ಮಾಡ್ಬೇಕಾದ್ರೆ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೀವು ಇಲ್ಲಿ ಏನ್ ಮಾಡ್ಬೇಕು, ಬಾಡಿನ forward bending ಮಾಡ್ಬೇಕು. padahastasana ಮಾಡ್ಲಿಕ್ಕೆ ಎರಡನೆಯ ಎಕ್ಸರ್ಸೈಸ್ ಆಸನ. ಮೊದಲಿಗೆ ಈ ರೀತಿ ವಜ್ರಾಸನದಲ್ಲಿ ಕುಳಿತುಕೊಂಡು ನಂತರ ಎರಡು ಕೈಗಳನ್ನ ಮುಂದೆ ಇಟ್ಟು ನಂತರ ನಿಮ್ಮ ಮೊಣಕಾಲನ್ನು ನೇರ ಮಾಡಿ ನಿಮ್ಮ ಸೊಂಟದ ಭಾಗವನ್ನು ಮೇಲೆ ಎತ್ತಿ ನಿಮ್ಮ ಕತ್ತಿನ ಭಾಗವನ್ನು ಕೆಳಗೆ ಒತ್ತಬೇಕು. ಈ ಆಸನದಲ್ಲಿ ನಿಮಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ನೀವು ಸ್ಪೈನಲ್ ಕಾರ್ಡನ್ನ ಒಳಗೆ ಸ್ಟ್ರೆಚ್ ಮಾಡಿದರೆ ನಿಮಗೆ padahastasana ಪರಿಪೂರ್ಣವಾಗಿ ಬರಲಿಕ್ಕೆ ಸಾಧ್ಯವಾಗ್ತದೆ. ಹೋಲ್ಡ್ ಮಾಡಿ ಒಂದು ಹತ್ತು second. One two three four five six seven eight nine ten. Yes, ಮತ್ತೆ ಮೊದಲ ಸ್ಥಿತಿಗೆ ಬನ್ನಿ. ಈ ಆಸನದಲ್ಲಿ ನಿಮಗೆ ಸಾಧ್ಯವಾದಷ್ಟು ಬೆನ್ನಿನ ಭಾಗವನ್ನು ಒಳಗೊತ್ತಿ. ನಂತರ ಮೂರನೇ ಎಕ್ಸರ್ಸೈಸ್, ಎರಡು ಕಾಲುಗಳನ್ನು ಈ ರೀತಿ ಹಿಂದೆ ಮುಂದೆ ಇಟ್ಟು, ಮೊದಲಿಗೆ ಎಡಗಾಲಾದ್ರೂ ಇಡಿ ಬಲಗಾಲಾದ್ರೂ ಇಡಿ ನಡೆಯುತ್ತೆ. ಹಿಂದೆ ಮುಂದೆ ಇಟ್ಟು ಒಂದು ಕಾಲನ್ನು ಹಿಂದೆ ಇಡಬೇಕು. ನಂತರ ಎರಡು ಕೈಗಳನ್ನು ಮತ್ತೆ ಈ ತರ ಕಟ್ಟಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲೆ ಬರಬೇಕು, ಉಸಿರನ್ನು ಹೊರ ಹಾಕುತ್ತಾ ಮತ್ತೆ ಆ ಕಾಲಿನ ಮೇಲೆ ಮುಂದೆ ಬೆಂಡ್ ಆಗಬೇಕು. Yes, continue for ten times. One, two, three, four, five, six, seven, eight, nine, ten. Yes, ಈ ರೀತಿ ಒಂದು ಕಡೆ ಮಾಡಿದ ನಂತರ ಮತ್ತೊಮ್ಮೆ ಇನ್ನೊಂದು ಕಡೆ ಮಾಡುವಂಥದ್ದು. ಇಲ್ಲೂ ಸಹ ಹತ್ತು ಬಾರಿ. One, two, three, four, five, six, seven, eight, nine, ten. Yes. ನಂತರ ಈಗ ಕಾಲನ್ನ ಹಿಂದೆ ಮಧ್ಯೆ ಮುಂದೆ ಇಟ್ಟು ಮಾಡಿದ್ವಿ. ಈಗ ಎರಡು ಕಾಲುಗಳನ್ನು ಸಮಸ್ಥಿತಿಯಲ್ಲಿಟ್ಟು ಮಾಡುವಂಥದ್ದು. ಕಾಲುಗಳ ಮಧ್ಯೆ ಸ್ವಲ್ಪ ಅಂತರವಿರಲಿ. ನಂತರ ಮತ್ತೊಮ್ಮೆ ಎರಡು ಕೈಗಳನ್ನು ಕಟ್ಟಿ. ಈಗಲೂ ಸಹ ಅಷ್ಟೇ, ಉಸಿರನ್ನು ಹೊರಹಾಕ್ತಾ ಮುಂದೆ ಬೆಂಡಾಗಬೇಕು, ಉಸಿರನ್ನು ತೆಗೆದುಕೊಳ್ಳುತ್ತಾ ಮತ್ತೆ ಮೇಲೆ ಬರಬೇಕು. ಇದನ್ನು ಸಹ ಹತ್ತು ಬಾರಿ ಮಾಡಿ. One, two, three, four, five, six, seven, eight, nine, ten. Yes, ಇದನ್ನು ಸಹ ಹತ್ತು ಬಾರಿ ಮಾಡಿದ ನಂತರ ಮುಂದಿನದಾಗಿ ಎರಡು ಕಾಲುಗಳ ಮಧ್ಯೆ ಸ್ವಲ್ಪ ಅಂತರವಿರಲಿ. ಮುಂದಿನ ಎಕ್ಸಸೈಸ್ ಆಸನ. ಎರಡು ಕೈಗಳನ್ನು ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲೆ ಎತ್ತಿ, ನಂತರ ಉಸಿರನ್ನು ಹೊರ ಹಾಕ್ತಾ ಮುಂದೆ ಬೆಂಡಾಗಿ. ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ನೀವು ಇದೇ ಆಸನದಲ್ಲೇ ನಿಮ್ಮ ಸ್ಪೈನಲ್ ಕಾರ್ಡನ್ನು ನೇರವಾಗಿ ಮಾಡಿಕೊಳ್ಳಬೇಕು. ಎಸ್, ಹೋಲ್ಡ್ ಮಾಡಿ. One, two, three, four, five, six, seven, eight, nine, ten. Yes, ಮತ್ತೆ ಇನ್ಹೇಲ್ ಮಾಡ್ತಾ ಮೇಲೆ ಬನ್ನಿ, ಎಕ್ಸೇಲ್ ಮಾಡ್ತಾ ಕೈಗಳನ್ನು ಕೆಳಗೆ ಬಿಡಿ. ಇಷ್ಟು ಎಕ್ಸರ್ಸೈಸ್ಗಳನ್ನು ಮಾಡಿದ ನಂತರ ನಾವು ಪಾದಹಸ್ತಾಸನವನ್ನು ಮಾಡುವಂಥದ್ದು. ಹಾಗಾದ್ರೆ padahastasana ಯಾವ ರೀತಿ ಮಾಡ್ಬೇಕಂದ್ರೆ ಸಡನ್ ಆಗಿ ಮುಂದೆ ಬೆಂಡ್ ಆಗುವಂಥದ್ದಲ್ಲ. ಎಲ್ಲರೂ ಏನ್ ಮಾಡ್ತಾರೆ, ಈ ಮಿಡಲ್ ಬ್ಯಾಕಿಂದ ಬೆಂಡ್ ಆಗ್ಲಿಕ್ಕೆ ಟ್ರೈ ಮಾಡ್ತಾರೆ. ಆ ಥರ ಮಾಡಬಾರ್ದು. ಕಂಪ್ಲೀಟ್ ಆಗಿ ನಾವು ಲೋವರ್ ಬ್ಯಾಕಿಂದ ಏನ್ ಮಾಡಬೇಕು, ಮುಂದೆ ಬೆಂಡ್ ಆಗುವಂಥದ್ದು. ಎರಡು ಕಾಲುಗಳನ್ನ ಕೂಡಿಸಬೇಕು. ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡು ಕೈಗಳನ್ನ ಮೇಲೆ ಎತ್ತಿ, ನಂತರ ಉಸಿರನ್ನ ಹೊರ ಹಾಕ್ತಾ ಮುಂದೆ ಕಂಪ್ಲೀಟ್ ಆಗಿ ಮುಂದೆ ಬೆಂಡ್ ಆಗ್ಬೇಕು. ಎಲ್ಲಿವರೆಗೂ ಅಂದ್ರೆ ನಿಮ್ಮ ಕೈಗಳು ನೆಲಕ್ಕೆ ಟಚ್ ಆಗಿರ್ಬೇಕು, ಅಲ್ಲಿವರೆಗೂ ಬೆಂಡ್ ಆದ್ಮೇಲೆ ನಂತರ ನಿಧಾನವಾಗಿ ಕೈಗಳನ್ನ ಒಳಗೆ ತಗೊಳ್ರಿ ನಿಮ್ಮ ಪಾದದ ಪಕ್ಕ. ಎಸ್, ನಂತರ ಮತ್ತೊಮ್ಮೆ ಉಸಿರನ್ನು ತೆಗೆದುಕೊಳ್ಳಿ. ಮತ್ತೆ ಉಸಿರನ್ನು ಹೊರ ಹಾಕ್ತಾ ನಿಮ್ಮ ಹಣೆಯ ಭಾಗವನ್ನ ಮೊಣಕಾಲಿಗೆ ಟಚ್ ಮಾಡಲಿಕ್ಕೆ ಟ್ರೈ ಮಾಡಿ. ಎಸ್, ಮತ್ತೆ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಮೇಲೆ ಬಂದು ಮತ್ತೆ ಉಸಿರನ್ನು ಹೊರ ಹಾಕ್ತಾ ಕೈಗಳನ್ನ ಕೆಳಗೆ ಬಿಡಿ. ಎಸ್, ನಾವಿಷ್ಟೊತ್ತು ನೋಡಿದ್ವಿ ಪಾದಹಸ್ತಾಸನನ ಯಾವ ರೀತಿ ಮಾಡಬೇಕು ಅಂತ. ಇದೇ ರೀತಿ ನೀವು ಮೊದಲಿಗೆ ಎಕ್ಸರ್ಸೈಸ್ಗಳನ್ನ ಮಾಡ್ಕೊಂಡು ನಂತರ padahastasana ಮಾಡಿದ್ದಾದರೆ ನಿಮಗೆ ಕಂಪ್ಲೀಟ್ ಆಗಿ padahastasana ಬರಲಿಕ್ಕೆ ಸಾಧ್ಯ ಆಗ್ತದೆ. ಎಸ್, ಇದಾಗಿತ್ತು ಇವತ್ತಿನ ಯೋಗಾಭ್ಯಾಸ. ಇನ್ನು ಯಾರು ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೋ ಅವರು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನನಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲಿಕ್ಕೆ ಸಹಕಾರ ನೀಡ್ತದೆ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ವಾಹಿನಿಯನ್ನ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲು ನನಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಹಾಗೂ ಈ ವಿಡಿಯೋಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಿ ಎಷ್ಟು ಸಾಧ್ಯವಾಗುತ್ತಷ್ಟು. ಹಾಗೂ ಯಾವುದಾದರೂ ಕಾಯಿಲೆಗೆ ಯೋಗಾಭ್ಯಾಸದ ಮೂಲಕ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿಕೊಡುವಂಥ ಪ್ರಯತ್ನ ನಾನು ಮಾಡ್ತೇನೆ.